ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಮಧ್ಯಪ್ರದೇಶದ ಇಂದೋರ್ ಕಾ ಕಂದ ಆರ್ಸಿಬಿಯಂತಹ ತಂಡಕ್ಕೆ ನಾಯಕನಾಗಿ ಆಯ್ಕೆಯಾಗುವಷ್ಟರ ಮಟ್ಟಿಗೆ ಛಾಪು ಮೂಡಿಸ್ತಾನಂದ್ರೆ ಅದು ಸಣ್ಣ ಮಾತಲ್ಲ. ಐದಡಿ ಏಳಿಂಚಿನ ಈ ಹೈದನ ಶಾಟ್ಸ್ಗಳು ಪಕ್ಕಾ ಕ್ಲಾಸಿಕ್ ಆಗಿರುತ್ತವೆ. ಸ್ಪಿನ್ ಹಾಗೂ ವೇಗದ ಎಸೆತಗಳನ್ನ ಸಲೀಸಾಗಿ ಬೌಂಡರಿ ಸಿಕ್ಸರ್ ಗಟ್ಟುವ ಕ್ಷಮತೆ ಉಳ್ಳಂತಹ ಆಟಗಾರ ಈ ಪಾಟಿದಾರ. ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಥಮ ದರ್ಜೆ ಪಂದ್ಯ ರಣಜಿ ಮೂಲಕ ಪದಾರ್ಪಣೆ ಮಾಡಿದ್ದ ರಜತ್ ಈಗಾಗಲೇ ಇಪ್ಪತ್ತೆರಡು ಶತಕಗಳನ್ನು ಸಿಡಿಸಿದ್ದಾರೆ. ನಲವತ್ತೈದರಷ್ಟು ಸರಾಸರಿ ಇದೆ. ಅಸಲಿಗೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ರಜತ್ ಅನ್ಸೋಲ್ಡ್ ಆಗಿದ್ರು. ಆದರೆ ಆರ್ಸಿಬಿಗೆ ಆಯ್ಕೆಯಾಗಿದ್ದ ಲುವ್ನಿತ್ ಸಿಸೋಡಿಯಾ ಗಾಯಗೊಂಡಿದ್ದಾಗ ಬದಲಿಯಾಗಿ ರಜತ್ ಅವರನ್ನ ಜಸ್ಟ್ ಇಪ್ಪತ್ತು ಲಕ್ಷ ರೂಪಾಯಿಗೆ ಸಹಿ ಮಾಡಿಕೊಳ್ತು ಈ ಆರ್ಸಿಬಿ. ಇದೇ ವರ್ಷ ಎಲಿಮಿನೇಟರ್ ಪಂದ್ಯದಲ್ಲಿ ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ರಜತ್ ಪಾಟಿದಾರ್ ಅಕ್ಷರಶಃ ಅಬ್ಬರಿಸಿದ್ರು. ಕೇವಲ ಐವತ್ತ ನಾಲ್ಕು ಎಸೆತಗಳಲ್ಲಿ ನೂರ ಹನ್ನೆರಡು ರನ್ ಗಳಿಸಿ ಎಲ್ಲರೂ ಬೆರಗಾಗುವಂತೆ ಮಾಡಿದ್ರು. ಎಲ್ಲಿಂದ ರಜತ್ ಪಾಟಿದಾರ್ ಆರ್ಸಿಬಿ ಕಾಯಂ ಸರದಾರನಾಗಿ ಉಳ್ಕೊಂಡ್ರು. ಈ ನಡುವೆ ಮಧ್ಯಪ್ರದೇಶ ಪರ ನಾಯಕನಾಗಿ ಆಡಿದ ಮೇಲೆ ಮತ್ತೆ ಲಯಕ್ಕೆ ಬಂದು ಮಧ್ಯಮ ಕ್ರಮಾಂಕದಲ್ಲಿ ಎಂಟು ಪಂದ್ಯಗಳಲ್ಲಿ ಐವತ್ತೈದರ ಸರಾಸರಿಯಲ್ಲಿ ಮುನ್ನೂರ ಮೂವತ್ತು ರನ್ ಗಳಿಸಿ ಎಲ್ಲರ ಗಮನ ಸೆಳೆದ್ರು. ಈ ನಡುವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶ್ರೇಯಸ್ ಅಯ್ಯರ್ ಬದಲಿಗೆ ಭಾರತ ತಂಡಕ್ಕೂ ರಜತ್ ಆಡಿದ್ರು. ಆದರೆ ಅವಕಾಶವನ್ನ ಬಳಸಿಕೊಳ್ಳೋದಕ್ಕೆ ವಿಫಲರಾದ್ರು. ಆರ್ಸಿಬಿ ಪರ ಆಡಿದಾಗಲೆಲ್ಲ ಅತ್ಯುತ್ತಮ ಆಟವನ್ನೇ ಪ್ರದರ್ಶಿಸಿದ್ದಾರೆ ರಜತ್ ಪಾಟಿದಾರ್. ರಜತ್ ಪಾಟಿದಾರ್ ಬಗ್ಗೆ ಭರವಸೆ ಮೂಡಿದೆ. ದೇಸಿ ಕ್ರಿಕೆಟ್ನಲ್ಲಿನ ನಾಯಕತ್ವ, ರನ್ ರಾಶಿ ಹಾಕಿರೋದು, ಜೊತೆಗೆ ಕೊಹ್ಲಿಯ ಮಾರ್ಗದರ್ಶನದಿಂದ ಪಾಟಿದಾರ್ ಹೊಸ ಇತಿಹಾಸ ಬರೆಯುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಿವೆ. ಆರ್ಸಿಬಿ ಅನ್ಬಾಕ್ಸ್ ಇವೆಂಟ್ನಲ್ಲಿ ಪಾಟಿದಾರ್ ಮನಬಿಚ್ಚಿ ಮಾತನಾಡಿದ್ರು. ಲೆಜೆಂಡ್ಗಳಾದ ವಿರಾಟ್ ಭಾಯಿ, ಎಬಿ ಡಿವಿಲಿಯರ್ಸ್, ಕ್ರಿಸ್ ಗೇಲ್ ರಂತಹವರು ಆಡಿರುವ ತಂಡವಿದು. ನಾನು ಇವರನ್ನೆಲ್ಲ ನೋಡಿ ಬೆಳೆದವನು. ಆರಂಭದಿಂದಲೂ ಆರ್ಸಿಬಿ ಅಂದ್ರೆ ಬಹಳ ಇಷ್ಟ. ಟಿ ಟ್ವೆಂಟಿ ಪ್ರಕಾರದ ಅತಿದೊಡ್ಡ ಟೂರ್ನಿಯಲ್ಲಿ ಹೊಸ ಜವಾಬ್ದಾರಿಯನ್ನ ನಿಭಾಯಿಸೋದಕ್ಕೆ ಬಹಳ ಖುಷಿ, ಹೆಮ್ಮೆ ಇದೆ ಅಂತ ಹೇಳಿದರು. ಇನ್ನು ವಿರಾಟ್ ಕೊಹ್ಲಿ ಕೂಡ ಪಾಟಿದಾರ್ ಅವರನ್ನ ಗುಣಗಾನ ಮಾಡಿದ್ದಾರೆ. ಈತ ಬಹಳ ಕಾಲ ತಂಡವನ್ನ ಮುನ್ನಡೆಸಬಲ್ಲ. ಪಾಟಿದಾರ್ ಅತ್ಯುತ್ತಮ ಆಟದ ಕಡೆಗಷ್ಟೇ ಗಮನ ಕೊಡ್ತಾರೆ. ಜೊತೆಗೆ ಯಾವಾಗ್ಲೂ ಯಶಸ್ಸಿನ ಬಗ್ಗೆಯೇ ಯೋಚಿಸ್ತಾರೆ. ಇದೇ ಅವರ ಪ್ಲಸ್ ಪಾಯಿಂಟ್ ಅಂದ್ರು. ಇನ್ನು ರಜತ್ ಬಗ್ಗೆ ಲೆಜೆಂಡರಿ ಆಟಗಾರ ಡಿವಿಲಿಯರ್ಸ್ ಕೂಡ ಬಹುಪರಾಕ್ ಹೇಳಿದ್ದಾರೆ. ಕೊಹ್ಲಿಯ ಅನುಭವವನ್ನ ಬಳಸ್ಕೊಳ್ಳಿ, ಆದ್ರೆ ನೀವು ಯಾರು ಎಂಬುದರ ಅರಿವಿರಲಿ ಅಂತ ಎ ಬಿ ಡಿವಿಲಿಯರ್ಸ್ ಕಿವಿಮಾತು ಹೇಳಿದ್ದಾರೆ. ಸದ್ಯ ಹೊಸತನದಲ್ಲಿ ಕಾಣಿಸಿಕೊಂಡಿರುವ ಆರ್ಸಿಬಿಗೆ ಈ ಬಾರಿ ರಜತ್ ಕ್ಯಾಪ್ಟನ್ಸಿ ಹಾಗೂ ಅವರ ಆಟದ ಮೇಲೆ ಭಾರಿ ನಿರೀಕ್ಷೆಯಂತೂ ಇದ್ದೇ ಇದೆ. ನೀವೇನಂತೀರಿ? ನೋಡ್ತಾ ಇರಿ PAKKA SPORTS.